ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಜಮೀಲ್ ಸಾಗರ್. ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ಇತ್ತೀಚೆಗೆ ತಾಲೂಕಿನಲ್ಲಿ ಡೆಂಗ್ಯೂ ಪ್ರಕರಣಗಳ ಸಂಖ್ಯೆ ಹೆಚ್ಚಾಗುತ್ತಿರುವ ಹಿನ್ನೆಲೆಯಲ್ಲಿ ಶುಕ್ರವಾರ ಶಿವಮೊಗ್ಗ ಜಿಲ್ಲೆಯ ಸಾಗರ ನಗರಸಭೆ ವ್ಯಾಪ್ತಿಯ ಎಸ್ಎನ್ ನಗರದ ಶಿವಪ್ಪ ನಾಯಕ ರಂಗಮಂಟಪದಲ್ಲಿ ಸಾಗರ ತಾಲೂಕು ಆಡಳಿತ, ಸಾಗರ ನಗರಸಭೆ ಹಾಗೂ ತಾಲೂಕು ಆರೋಗ್ಯ ಅಧಿಕಾರಿಗಳ ಕಚೇರಿಯ ವತಿಯಿಂದ ಸ್ಥಳೀಯ ಸ್ವಸಹಾಯ ಮಹಿಳಾ ಸಂಘದ ಸದಸ್ಯರ ಸಮ್ಮುಖದಲ್ಲಿ ನಗರಸಭಾ ಪೌರಾಯುಕ್ತ ಎಚ್.ಕೆ. ನಾಗಪ್ಪರವರ ಅಧ್ಯಕ್ಷತೆಯಲ್ಲಿ ಸಾರ್ವಜನಿಕರಿಗೆ ಡೆಂಗ್ಯೂ ಮುಂಜಾಗ್ರತಾ ಕ್ರಮ ಅರಿವು ಮೂಡಿಸುವ ಕಾರ್ಯಕ್ರಮ ನಡೆಸಲಾಯಿತು. ತಾಲೂಕು ಆರೋಗ್ಯ ಅಧಿಕಾರಿ ಡಾಕ್ಟರ್ ಭರತ್ ಹಾಗೂ ನಗರಸಭೆಯ ಪೌರಾಯುಕ್ತ ಎಚ್.ಕೆ. ನಾಗಪ್ಪ ರವರು ಸಾರ್ವಜನಿಕರಿಗೆ ಡೆಂಗ್ಯೂ ಮುಂಜಾಗ್ರತಾ ಕ್ರಮಗಳ ಬಗ್ಗೆ ಅರಿವು ಮೂಡಿಸುವ ಕೆಲಸ ಮಾಡಿದರು. ಈ ಸಂದರ್ಭದಲ್ಲಿ ನಗರಸಭೆಯ ಪರಿಸರ ಅಭಿಯಂತರರಾದ ಮದನ್ ಕೆ, ಶೈಲೇಶ್, ನಗರಸಭಾ ಸದಸ್ಯರಾದ ಶ್ರೀಮತಿ ಸವಿತಾ ವಾಸು, ಶ್ರೀಮತಿ ಸಬೀನಾ ತನ್ವೀರ್, ಉಮೇಶ್ ಎನ್, ಸೈಯದ್ ಜಾಕೀರ್, ಶಿವಪ್ಪನಾಯಕ ಯುವಜನ ಸಂಘದ ಅಧ್ಯಕ್ಷ ಚಂದ್ರಶೇಖರ್ ಹಾಗೂ ಆರೋಗ್ಯ ಇಲಾಖೆಯ ಸಿಬ್ಬಂದಿ, ನಗರಸಭೆಯ ಸಿಬ್ಬಂದಿ ಮತ್ತು ಆಶಾ ಕಾರ್ಯಕರ್ತರು ಸೇರಿದಂತೆ ಅನೇಕರು ಹಾಜರಿದ್ದರು.
ಸಾರ್ವಜನಿಕರಿಗೆ ಮೇನ್ ಈ ವೇದಿಕೆ ಮುಖಾಂತರ ಸ್ವಲ್ಪ ಹೇಳಲಿಕ್ಕೆ ನಾನು ಉಪಯೋಗಿಸ್ಕೊಂತ ಇದ್ದೀನಿ. ಮೊದಲನೇದಾಗಿ ನಮ್ಮ ಡೆಂಗ್ಯೂ, ಈ ಚಿತ್ರಗಳನ್ನು ನೋಡ್ತಿರ್ಬೋದು ನೀವು ಇಲ್ಲಿ. ಇದು ಗರಡೆ ಚಿಪ್ಪುಗಳಲ್ಲಿ ಮತ್ತೆ ಟೈರ್ಗಳಲ್ಲಿ ಮನೆ ಅಕ್ಕಪಕ್ಕನೇ ಇಲ್ಲಿ ಬಿದ್ದಿರುತ್ತೆ. ಅದರಲ್ಲೇ ಕೂಡ ಈ ಡೆಂಗ್ಯೂ ಸೊಳ್ಳೆ ಮತ್ತೆ ಕೊಳಚೆ ನೀರಿನಲ್ಲಿ ಬರೋದಕ್ಕಿಂತ ಈ ತರ ಕ್ಲೀನ್ ಆಗಿರೋ ನೀರಲ್ಲಿ ಬರುವಂತದ್ದು ಜಾಸ್ತಿ. ಕ್ಲೀನ್ ನೀರಲ್ಲಿ ತುಂಬಾ ಚೆನ್ನಾಗಿ ಬೆಳೆಯುತ್ತೆ. ಕೊಳಚೆ ನೀರಿನಕ್ಕಿಂತ ಚೆನ್ನಾಗಿರೋ ಅಂತ ಕ್ಲೀನ್ ನೀರಲ್ಲಿ ಬೆಳೆಯುತ್ತೆ. ಇದು ಮನೆ ಅಕ್ಕಪಕ್ಕನೇ ಬೆಳೆಯುತ್ತೆ, ಎಲ್ಲೂ ತುಂಬಾ ದೂರದಲ್ಲಿ ಏನು ಇರಲ್ಲ. ಸೊ ನಾನು ಈ ಮಾಧ್ಯಮದ ಮುಖಾಂತರ ಏನ್ ಕೇಳ್ಕೊಂತಿದ್ದೀನಿ ಅಂದ್ರೆ, ಜನರಿಗೆ ತಮ್ಮ ಮನೆಯ ಒಳಗಡೆ ಮತ್ತೆ ಹೊರಾಂಗಣ, ಒಳಾಂಗಣ ಮತ್ತು ಹೊರಾಂಗಣವನ್ನ ಎರಡನ್ನೂ ಎಲ್ಲೂ ನೀರು ನಿಲ್ದೇ ಇರೋ ಹಾಗೆ ಸ್ವಚ್ಛವಾಗಿ ಇಟ್ಕೊಳ್ಳಿಕ್ಕೆ ಹೇಳ್ತಾ ಇದ್ದೀನಿ. ಅಂಡ್ ಮತ್ತೆ ಏನಂದ್ರೆ, ಕೆಲವು ಕಡೆ ನಾವು ಈಗ ಲಾರ್ವಾ ಸರ್ವೆ ನಮ್ಮ ಡಿಪಾರ್ಟ್ಮೆಂಟ್ ಇಂದ ಮಾಡ್ತಾ ಇದೀವಿ. ನಾವು ಎಷ್ಟೇ ಮಾಡಿದ್ರು ಕೂಡ ಸಾಮಾಜಿಕವಾಗಿ ಇದು ಪ್ರತಿಯೊಬ್ರು ಕೂಡ ಇದಕ್ಕೆ ಕೈ ಜೋಡಿಸ್ಬೇಕಾಗುತ್ತೆ. ಒಂದು "Connect with community, control dengue" ಅಂತ ಹೇಳಿದೆ. ಅಂದ್ರೆ ಸಮುದಾಯದೊಂದಿಗೆ ಸೇರಿ ಡೆಂಗ್ಯೂ ಜ್ವರವನ್ನು ನಿಯಂತ್ರಿಸೋಣ ಅಂತ ಇದೆ. ಅದರ ಅರ್ಥ ಏನು? ಇದು ಯಾವುದೇ ಒಂದು ನಮ್ ಡಿಪಾರ್ಟ್ಮೆಂಟ್ ಆಗ್ಲಿ, ನಗರಸಭೆಯವರಾಗ್ಲಿ, ಒಬ್ಬರೇ ಡಿಪಾರ್ಟ್ಮೆಂಟ್, ಗೌರ್ಮೆಂಟ್ ಸೇರ್ಕೊಂಡು ಇದನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಆಗಲ್ಲ. ಪೂರ್ತಿ ಸಮುದಾಯದ ಹೆಲ್ಪ್ ಇದಕ್ಕೆ ಬೇಕಾಗುತ್ತೆ. ಸೊ ಇದಕ್ಕೆ ಏನಂದ್ರೆ, ಪ್ರತಿಯೊಬ್ರು ತಮ್ಮ ತಮ್ಮ ಮನೆ ಅಥವಾ ಅಕ್ಕಪಕ್ಕದಲ್ಲಿ ಕ್ಲೀನ್ ಆಗಿ ಇಟ್ಕೋಬೇಕು. ಆಮೇಲೆ ಡೆಂಗ್ಯೂ ಹರಡದ ಈ ಸೊಳ್ಳೆಗಳನ್ನ ಉತ್ಪತ್ತಿ ತಾಣಗಳನ್ನ ಇದು ಕಂಟ್ರೋಲ್ ಇಟ್ಕೋಬೇಕು. ಹಾಗೆ ಇದರಿಂದ ನಾವು ಸೊಳ್ಳೆಗಳನ್ನ ಕಂಟ್ರೋಲ್ ಮಾಡಿದ್ರೆ ಡೆಂಗ್ಯೂವನ್ನು ನಾವು ಖಂಡಿತವಾಗ್ಲೂ ಕಂಟ್ರೋಲ್ ಮಾಡ್ಬೋದು. ಡೆಂಗ್ಯೂ ಆಗ್ಲಿ ಮಲೇರಿಯಾ ಆಗ್ಲಿ ಎರಡನ್ನೂ ಕಂಟ್ರೋಲ್ ಮಾಡ್ಬೋದು. ಸೊ ಇದನ್ನ ಏನ್ ಮಾಡಿ ಅಂದ್ರೆ, ಈಗ ನಮ್ಮ ಇದರಲ್ಲಿ ನಾವು ಲಾರ್ವಾ ಸರ್ವೆ ಮಾಡ್ತಾ ಇದೀವಿ. ಆಮೇಲೆ ನಮ್ಮ ಇದರಿಂದ ನಗರಸಭೆಯಿಂದ ಸ್ವಚ್ಛತೆ ಕಾರ್ಯಕ್ರಮ ಮತ್ತೆ ಚರಂಡಿಗಳಲ್ಲಿ ಎಲ್ಲೂ ನೀರು ನಿಲ್ದೇ ಇರೋ ಹಾಗೆ ನೋಡ್ಕೋಬೇಕಾಗತ್ತೆ. ಆಮೇಲೆ ಯಾವುದೇ ಕೊಳಚೆ ನೀರು ತುಂಬಾ ದಿನ ನಿಲ್ಬಾರ್ದು. ಡ್ರೈನೇಜ್ ಸಿಸ್ಟಮ್ ಅನ್ನು ಚೆನ್ನಾಗಿರ್ಬೇಕು. ಮತ್ತೆ ಸ್ವಲ್ಪ ಫಾಗಿಂಗ್ ಅನ್ನ ಮಾಡೋದ್ ಬೇಡ. ಚರಂಡಿಗಳಿಗೆ ಬೇಕಾದ್ರೆ ಸ್ಪ್ರೇಯಿಂಗು ಇದನ್ನ ಮಾಡ್ಕೊಂಡು ನಾವು ಕಂಟ್ರೋಲ್ ಮಾಡ್ಕೋಬೇಕಾದು. ಮತ್ತೆ ಇನ್ನೊಂದು, ಮನೆ ಒಳಗಡೆ ಮಲಗುವಾಗ ಸೊಳ್ಳೆ ಪರದೆಯನ್ನು ಯೂಸ್ ಮಾಡೋದು, ಕಾಯಿಲ್ಗಳನ್ನ ಯೂಸ್ ಮಾಡೋದು, ಈ ತರ ಮಾಡಿ ಸೊಳ್ಳೆಗಳನ್ನ ನಿಯಂತ್ರಣ ಮಾಡ್ಕೋಬೇಕಾಗತ್ತೆ. ಆಮೇಲೆ ಒಂದ್ಸತಿ ಡೆಂಗ್ಯೂ ಬಂದ್ಮೇಲೆ ನಮಗೆ ಗೊತ್ತೇ ಇದೆ, ಅದು ಹಾಸ್ಪಿಟಲ್ ಟ್ರೀಟ್ಮೆಂಟು. ಈಗ ಆಲ್ರೆಡಿ ನಮ್ಮಲ್ಲಿ 104 ಕೇಸು ಜೂನ್ 6ನೇ ತಾರೀಕು ಹೊರಗಿನ ರಿಪೋರ್ಟು, ಸಾಗರ ತಾಲೂಕು ಒಂದ್ರದ್ದೇ ಹೇಳ್ತಾ ಇದ್ದೀನಿ. ಆಮೇಲೆ ನಮ್ಮ ಇಲ್ಲಿ ಸಬ್ ಡಿವಿಷನಲ್ ಹಾಸ್ಪಿಟಲ್ ಸಾಗರದಲ್ಲಿ 224 ಕೇಸ್ ಪಾಸಿಟಿವ್ ಇದೆ. ಅದರಲ್ಲಿ ಅರ್ಧ ಕೇಸ್ ಮಾತ್ರ ನಮ್ಮ ಸಾಗರದ್ದು, ಇನ್ನು ಅರ್ಧ ಕೇಸು ಬೇರೆ ಬೇರೆ ತಾಲೂಕುಗಳಿದ್ದು. ಸೊ ಇದನ್ನ ನಮ್ಮ ಆಸ್ಪತ್ರೆ ಮೇಲೂ ಕೂಡ ತುಂಬಾ ಒತ್ತಡ ಬೀರ್ತಾ ಇದೆ. ಇವಾಗ ಏನಾಗ್ತಿದೆ ಅಂದ್ರೆ ಕೇಸ್ ಜಾಸ್ತಿ ಇದೆ, ಬೆಡ್ಗಳ ಸಂಖ್ಯೆ ಕಡಿಮೆ ಇದೆ. ಸೊ ಇದನ್ನ ಕಂಟ್ರೋಲ್ ಮಾಡ್ಬೇಕಂದ್ರೆ ಮೈನ್ ಆಗಿ ಸೊಳ್ಳೆಯ ನಿಯಂತ್ರಣ ಕಾರ್ಯಕ್ಕೆ ನಾವು ಮುಂದಾಗ್ಬೇಕಾಗತ್ತೆ. ಸೊಳ್ಳೆಯ ನಿಯಂತ್ರಣಕ್ಕೆ ಆದಷ್ಟು ಹೆಚ್ಚಿನ ಒತ್ತುಗಳನ್ನ ಕೊಡಿ ಅಂತ ಹೇಳ್ಬಿಟ್ಟು ನನ್ನ ಈ ಮಾತನ್ನ ಮುಗಿಸ್ತಾ ಇದ್ದೀನಿ.
ಇಲ್ಲಿ 30 ಸ್ತ್ರೀ ಶಕ್ತಿ ಗುಂಪುಗಳು ಈ ಭಾಗದಲ್ಲಿದ್ದು, ನಾವು ಅವರೆಲ್ಲರನ್ನು ಎಲ್ಲರನ್ನೂ ಅಧ್ಯಕ್ಷರು ಉಪಾಧ್ಯಕ್ಷರಾದ್ರು ಬನ್ನಿ ಅಂತ ಕರೆದಿದ್ವಿ. ಅದ್ರ ಉದ್ದೇಶ ಇಷ್ಟೇ, ಸ್ತ್ರೀ ಶಕ್ತಿ ಸಂಘ ಅಂದ್ರೆ ಆ ಮಹಿಳೆಯರೇ ನೀವು ಮನೆಯ ಜವಾಬ್ದಾರಿಯನ್ನ ನೋಡ್ತಕ್ಕಂಥವ್ರು. ಯಾತಕ್ಕೆ ತಮ್ಮನ್ನೇ ನಾವು ಕರಿತೀವಿ ಅಂದ್ರೆ, ನಿಮ್ಮ ಈ ಒಂದು ಡೆಂಗ್ಯೂ ಅನ್ನೋ ಒಂದು ಸೊಳ್ಳೆ ಏನಿದೆ, ಇದು ಯಾವುದೋ ಒಂದು ಬೇರೆ ಬೇರೆ ಪ್ರದೇಶದಿಂದ ಹರ್ಕೊಂಡ್ಬಂದು ಕಚ್ಚಿ ಮಾಡೋದಂತಲ್ಲ.
ಹಲೋ ಹಲೋ,
ನಿಮ್ಮ ಮನೆಯಿಂದ 20 ಅಡಿ ಸುತ್ತಳತೆಯಲ್ಲಿ ಏನು ನೀರು ನಿಂತಿದ್ರೆ ಅಂತ ಪ್ರದೇಶದ ಅಲ್ಲಿ ಉತ್ಪತ್ತಿ ಆಗಂತ ಒಂದು ಸೊಳ್ಳೆ ಯಾವುದು ಡೆಂಗ್ಯೂ ಸೊಳ್ಳೆ.
ಪ್ರಶಾಂತ್ ಅವರೇ, ನಾನು ಡಾಕ್ಟರ್ ಭರತ್. ಏನಿಲ್ಲ ಬಿಡಿ, ಸಿಸ್ಟಿಗೆ ಮಾಡಿದ್ದೆ.
ಅದರಿಂದ ತಾವುಗಳು ಮಹಿಳೆಯರಿಗೆ ಹೆಚ್ಚಿನ ನಾವು ಅರಿವು ಮೂಡಿಸಿದ್ರೆ, ನಿಮ್ಮ ಮನೆಯ ಸ್ವಚ್ಛತೆ ಜೊತೆಗೆ ಸ್ವಲ್ಪ ಆ ಕಡೆ ಈ ಕಡೆ ಕೈ ನೀಡಿ ನೀವು ಸ್ವಚ್ಛತೆ ಮಾಡ್ಕೊಂಡ್ರೆ ಮನೆ ಹೊರಭಾಗ ಯಾವುದೇ ಕಾರಣಕ್ಕೂ ಡೆಂಗ್ಯೂ ಬರೋದಿಲ್ಲ.
ಹಾ, ಮಾಡಿದ್ದೆ ಬಿಡಿ.
ಇಷ್ಟೇ. ನೀವು ಉದಾಹರಣೆಗೆ ಪಾತ್ರೆ ತೊಳೆಯಕ್ಕಂತೇಳಿ ಒಂದು ಟಬ್ ಇಟ್ಕೊಂಡಿರ್ತೀರ, ಒಂದು ಬಕೆಟ್ ಇಟ್ಕೊಂಡಿರ್ತೀರ. ಆ ಬಕೆಟ್ ಎಲ್ಲಾ ತೊಳೆದಾದ್ಮೇಲೆ ಅದು ನೀವು ಚೆಲ್ತೀರ. ಚೆಲ್ಲಿದ ಮೇಲೆ ಸಹ ನೀವು ಹಿಂಗಿಟ್ಟಾಗ ಒಂದು ಕೈ ನೀರು ನಿಂತಿರುತ್ತೆ ಅದರಲ್ಲಿ. ಅದರಲ್ಲಿ ಒಂದು ಸಾವಿರಾರು ಡೆಂಗ್ಯೂ ಸೊಳ್ಳೆಗಳು ಉತ್ಪತ್ತಿ ಆಗುತ್ತೆ. 3 ದಿವಸಕ್ಕಿಂತ ಜಾಸ್ತಿ ಆಗ್ತದೆ. ಒಂದು ಟೈರು, ಒಂದು ಪಾಟ್, ಖಾಲಿ ಪಾಟ್ಗಳು ಅಥವಾ ಮಡಿಕೆ ಪೀಸು, ಅದು ಸೊಳ್ಳೆಗೆ ಇಷ್ಟೇ ನೀರು ಸಾಕು.
ಇದು ಈ ಸೊಳ್ಳೆ ಏನು ಡೆಂಗ್ಯೂ ಸೊಳ್ಳೆ ಇದೆ, ಇದು ಹರಿಯುವ ನೀರಿನಲ್ಲಾಗ್ಲಿ ತುಂಬಾ ಕೊಳಚೆ ನೀರಿನಲ್ಲಿ ಉತ್ಪತ್ತಿ ಅಂತ ಆದಂತ ಸೊಳ್ಳೆ ಅಲ್ಲ, ಇದು ಶೀಲವಂತ ಸೊಳ್ಳೆ. ಶೀಲವಂತ ಅಂದ್ರೆ ನೀರು ಸ್ವಚ್ಛವಾಗಿರ್ಬೇಕು. ಆ ನೀರನ್ನು ಯಾರು ಡಿಸ್ಟರ್ಬ್ ಮಾಡಬಾರ್ದು. ನೀವು ಮನೆಯಲ್ಲಿ ನಿಮ್ಮ ಟ್ಯಾಂಕ್ ಇರ್ತದೆ, ಎಲ್ಲರೂ ಸಹ ದಿನನಿತ್ಯ ಸ್ವಚ್ಛ ಮಾಡಿ ಟ್ಯಾಂಕ್ ತುಂಬಿಕೊಳ್ಳೋಕೆ ಇನ್ನೊಂದಕ್ಕೆ ಆಗೋದಿಲ್ಲ. ನೀವು ಏನೂ ಮಾಡೋದು ಬೇಡ, ನಿಮ್ಮ ಟ್ಯಾಂಕ್ ಅಲ್ಲಿ ಇರ್ತಕ್ಕಂಥ ನೀರು ಒಂದ್ಸರಿ ಒಂದು ಬಕೆಟ್ ನೀರು ತುಂಬಿಟ್ಟು ಮೇಲಿಂದ ಹೋಯಿದ್ರೆ ಆ
ಇದು ಒಳಗ್ ಕಾಣ್ತದೆ ಇದು
ಇದೆ ಅಂತ ಗೊತ್ತಾಗ್ತದೆ.
ಸೊಳ್ಳೆ ಮೊಟ್ಟೆಗಳೇನಿದ್ರೆ ಡಿಸ್ಟ್ರಾಯ್ ಆಗುತ್ತೆ.
ಬೇರೆ ಫಾರ್ಮೆಟ್ ಅಲ್ಲಿ ಬೇರೆದೇನೋ ಬರೆದಿದ್ದಾರೆ ಅಂದ್ರೆ ಇದರಲ್ಲೇ ಕಳ್ಸಿದಾರೆ
ನಿಮ್ಮನೆ ಚರಂಡಿ ಎದುರುಗಡೆ ಆಯ್ತು, ಎಲ್ಲರನ್ನೂ ನಾವು ಪಿನ್ ಟು ಪಿನ್ ಚರಂಡಿ ಕ್ಲೀನ್ ಮಾಡಕ್ಕಾಗಲ್ಲ. ನಾವು ನೀವ್ ಏನ್ ಮಾಡೋದು ಬೇಡ,
ಹಿಂಗೆ ಕಳ್ಸೋದ?
ಕಳ್ಸಿದೀನಿ.
ನಿಮ್ಮ ನಿಮ್ಗಂತೂ ನಾವು ನೀರಿಗಂತೂ ತೊಂದರೆ ಮಾಡಿಲ್ಲ ಸಾಗರ ಹೌದಾ?
ಕಳ್ಸಿದ್ದೀನಿ. ಫೋನ್ ಮಾಡ್ಬೇಕಿತ್ತು ಅವ್ರಿಗೆ.
ಪ್ರತಿಯೊಬ್ಬರಿಗೂ ನೀರು ಕೊಡ್ತೀವಲ್ಲ, ನೀವು ಏನು ಬೇಡ, ನಿಮ್ಮ ಮನೆ ಮುಂದ್ಗಡೆ ಇರೋ ಚರಂಡಿಗೆ ದಿನ ಬಿಟ್ಟು ದಿವಸ ಎರಡೆರಡು ಬಕೆಟ್ ನೀರು ಹಾಕಿ ಆ ಚರಂಡಿಯಲ್ಲಿ ಸೊಳ್ಳೆ ಇರುತ್ತೆ.
ಕಳಿಸಿ ಒಂದು ಫೋನ್ ಮಾಡ್ರಿ. ಯಾರಿಗೆ ಫೋನ್ ಮಾಡಿ ಹೇಳ್ರಿ. ಸಾಕ ಮತ್ತೇನಾದ್ರು ಬೇಕಾ ಕೇಳಿ.
ಅದು ಬೆಳಗ್ಗೆ ಟೈಮ್ 9 ಗಂಟೆ ಮೇಲಲ್ಲ, ಬೆಳಗ್ಗೆ 6ರಿಂದ 7:30 ಅಷ್ಟೊತ್ತಿಗೆ ನಿಮ್ಮ ಮನೆ ಮುಂದ್ಗಡೆ ಇರ್ತಕ್ಕಂಥ ಚರಂಡಿಗೆ ಎರಡು ಬಕೆಟ್ ನೀರು ಹಾಕ್ತೀವಿ. ಅದು ನಾನು ಹೇಳಿದ್ನಲ್ಲ, ಹರಿಬೇಕು ಅಂತ ಇಲ್ಲ, ಅದು ಕಲಕಿದ್ರೆ ಸಾಕು, ಅಲ್ಲಾಡ್ಬೇಕು, ಡೈಲ್ಯೂಷನ್ ಅಂತ ಹೇಳ್ತೀವಿ. ಆ ಡೈಲ್ಯೂಷನ್ ಆದ ತಕ್ಷಣ ಅದು ಮೊಟ್ಟೆಗಳು ಒಡೆದೋಗ್ಬಿಡುತ್ತೆ. ಅದು ತುಂಬಾ ಸೂಕ್ಷ್ಮವಾದ ಜೀವಿ ಅದು. ಆ ಥರದನ್ನ ಮಾಡ್ಕೊಳ್ಳಿ. ಮತ್ತೆ ಇದೇ ನಮ್ಮ ಸಾಂಪ್ರದಾಯಿಕ ಭಾರತ ದೇಶದ ನಮ್ಮ ಸಾಂಪ್ರದಾಯಿಕ ಮನೆ ಮದ್ದಿಗೆ ವಿಶ್ವದ ಮನ್ನಣೆ ಇದೆ. ಹಾಗಂತೇಳಿ ನೀವು ಆಸ್ಪತ್ರೆಗೆ ತೋರಿಸ್ತೇನೆ, ಚಿಕಿತ್ಸೆ ತಗೊಳ್ದೇನೆ ನೀವು ಮನೆ ಮದ್ದಿಗೆ ಪಪ್ಪಾಯಿ ತಿಂದ್ರೆ ಸರಿ ಆಗುತ್ತೆ, ಇನ್ನೊಂದು ತಿಂದ್ರೆ ಸರಿ ಆಗುತ್ತೆ ಅನ್ನೋದನ್ನ ಅದಕ್ಕೆ ಸೀಮಿತವಾದ್ರೆ ಆಸ್ಪತ್ರೆಗೆ ಹೋಗಿ ಫಸ್ಟ್ ಟ್ರೀಟ್ಮೆಂಟ್ ತಗೊಳ್ಳಿ. ಒಂದ್ 3 ದಿವಸ ಆದ್ಮೇಲೆ ಸರಿ ಆಗಿಲ್ಲ ಅಂದ್ರೆ ಇದು ಮಾಡಿ ಪರೀಕ್ಷೆ ಮಾಡ್ತೀವಿ. ಯಾಕಂದ್ರೆ ಪರಿಹಾರ ಅದೇ. ಈಗ ನಮ್ಮಲ್ಲಿರ್ತಕ್ಕಂಥ ಪ್ರಾಚೀನ ಗಿಡಮೂಲಿಕೆಗಳು ಅವು ಶಕ್ತಿ ಕಳ್ಕೊಂಡಿಲ್ಲ, ಆದ್ರೆ ನಾವು ಅದರಿಂದ ಗುಣಮುಖರಾಗೋ ಶಕ್ತಿಯನ್ನು ಕಳ್ಕೊಂಡಿದ್ವಿ. ನಾವು ಪ್ಯಾರಾಸೆಟಮಾಲ್ ಡೋಲೋ 650 ತಿಂದ್ರೇನೆ ಜ್ವರ ಕಡಿಮೆ ಆಗುತ್ತೆ. ನೀವು ಹಿಂದಿನ ತರ ಒಂದ್ ಸಣ್ಣ ಯಾವ್ದೋ ಯಾರೋ ವೈಕಲ್ ಡಾಕ್ಟ್ರು, ವೆಂಕಟರಮಣ ಡಾಕ್ಟ್ರು ಎಲ್ಲ ಕೊಡ್ತಿದ್ದಲ್ಲ, ಆ ಮಾತ್ರೆ ಎಲ್ಲ ಇದೆ, ಜ್ವರ ಕಡಿಮೆ ಆಗಲ್ಲ. ಡೋಲೋ 650ನೇ ಬೇಕು, ಅಲ್ಲಿನೇ ಸ್ಟಾರ್ಟ್.
ಇಲ್ಲ, ಕಂಬ ಅಲ್ಲಿ ತನಕ ಹೋಗಿ ಒಂದು ಫೋಟೋ ತೆಗಿ.
ಅದರಿಂದ ನೀವುಗಳು ಟ್ರೀಟ್ಮೆಂಟ್ಗೆ ಹೆಚ್ಚಿನ ಒತ್ತು ಕೊಡಿ. ಮನೆ ಹತ್ರ ನಿಮ್ಮ ಮನೆಯಲ್ಲಿ ದಾಸವಾಳ ಗಿಡ ಇದ್ರೆ ದಯವಿಟ್ಟು ದಿನಕ್ಕೊಂದ್ಸರಿ ಅದನ್ನ ಅಲ್ಲಾಡಿಸಿ, ಬೆಳಗ್ಗೆ ಸಾಯಂಕಾಲ.
ಅವರು ಅಷ್ಟು ಎಲ್ಲ ತಲೆಗಳು ಬೇಕು, ಇದೆರಡು ಬೋರ್ಡು ಬೇಕು.
ದಾಸವಾಳ ಗಿಡದಲ್ಲಿ ಮತ್ತೆ ಬಸಳೆ ಸೊಪ್ಪಿನ ಕೆಳಗಡೆ ಉತ್ಪತ್ತಿಯಾದ ಸೊಳ್ಳೆಗಳು ನಮ್ಮ ಚರಂಡಿಯಲ್ಲಿ ಉತ್ಪತ್ತಿ ಆಗಲ್ಲ.
ಆ ಕಂಬ ಹತ್ರ.
ಅವು ಅಷ್ಟು ಸ್ವಲ್ಪ ಅವ್ರದ್ದು ಇದನ್ನ ಆಪರೇಟ್ ಮಾಡ್ಕೊಂಡಿದ್ದಾವೆ ಅವು ಅವ್ರ ಬದುಕಿನ ಪದ್ಧತಿನ ಸೊಳ್ಳೆಗಳು. ನಿಮ್ಗೆ ಗೊತ್ತಿರ್ಬೋದು, ಇದು ಏನು ಈ ದಾಸವಾಳ ಗಿಡ ಇರುತ್ತಲ್ಲ, ಅದ್ರ ಎಲೆ ಕೆಳಗಡೆ ನೀವು ಚೆಕ್ ಮಾಡಿ ಬಿಳಿ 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 ಗುಳ್ಳೆ ತರ ಇರುತ್ತೆ, ಅದೇ ಸೊಳ್ಳೆ ಮೊಟ್ಟೆಗಳು. ನೀವು ಅದು ಸುಮ್ಮನೆ ಅಲ್ಲಾಡ್ಸಿದ್ರೆ ಸಾಕು, ಸತ್ತೋಗ್ಬಿಡುತ್ತೆ. ಜಾಸ್ತಿ ಎಲ್ಲ ಒಂದು ಸೊಳ್ಳೆ 5 ಮಿನಿಟ್ಸ್ಗಿಂತ ಜಾಸ್ತಿ ಹಾರಾಟ ಮಾಡೋ ಶಕ್ತಿ ಇರಲ್ಲ ಅದಕ್ಕೆ. 5 ನಿಮಿಷಕ್ಕಿಂತ ಜಾಸ್ತಿ ಹಾರೋ ಶಕ್ತಿ ಇರಲ್ಲ. ಅದು ಒಂದ್ ಕಡೆ ಕುತ್ಕೊಂಡು ಕುತ್ಕೊಂಡು ಹೋಗ್ತಾ ಇರುತ್ತೆ, ನೀವು ನೋಡ್ತೀವಿ. ಅದು ಹಿಂಗೆ ಹೊಡೆದ ತಕ್ಷಣ ಹೊಡುತ್ತೆ, ಹಿಂಗೆ ಹೊಡೆದ ತಕ್ಷಣ ಹಿಂಗೆ ಹೊಡುತ್ತೆ.
ಸೊಳ್ಳೆ ನೋಡಿದ್ರಿ ನೀವು, ಹಾರ್ಬಿಟ್ಟು ಒಂದು ರೂಮಿಂದ ಇನ್ನೊಂದು ರೂಮ್ ಹೋಗಲ್ಲ, ಅದು ಶಕ್ತಿ ಇಲ್ಲ ಅದು. ಅದಕ್ಕಾಗಿ ಜಾಗ್ರತಾ ಕ್ರಮ. ಈ ಒಂದು ಮಳೆ ಸ್ಟಾರ್ಟ್ ಆಗೋವರೆಗೆ ನಿಮ್ಮ ಮನೆ ಒಳಗಡೆ ವರಂಡ ಕಸ ಹೊಡಿತೀರಿ, ಸುಮ್ಮನೆ ಸ್ಟೈಲ್ ಆಗಿ ಸುಮ್ಮನೆ ನಿಮ್ಗೆ ಎಷ್ಟು ಜಾಗ ಇದೆ ಅಷ್ಟು ಜಾಗ ಹಿಡಿ ಹಾಕ್ತೀರಿ, ಹಿಂಗೆ ಹಿಡಿ ಎಲ್ಲ ಹಾಕ್ತೀರಿ ಸುತ್ತ ಮನೆ ಹಿಂದೆ ಮುಂದೆ ಎಲ್ಲ. ಅಲ್ಲಿರೋ ಸೊಳ್ಳೆಗಳು ಹಾರಿ ಬಿಸಿಲು ಬಂದ್ರೆ ಸತ್ತೋಗ್ಬಿಡ್ತವೆ. ಗೊತ್ತಾಯ್ತಲ್ಲ? ಅಂದ್ರೆ ನಮಗೂ ಗೊತ್ತು, ನಿಮಗೂ ಗೊತ್ತು, ಯಾವ ಈ ಭೂಮಿ ಮೇಲೆ ನಮ್ಮ ಮನೆಯಲ್ಲಾಗ್ಲಿ ಭೂಮಿ ಮೇಲೆ ಆಗ್ಲಿ ಯಾವ ಜಾಗವನ್ನ ಯಾವ ವಸ್ತುವನ್ನ ನಾವು ನಿರ್ಲಕ್ಷ್ಯ ಮಾಡ್ತೀವಿ, ಅಲ್ಲೇ ನೆಗೆಟಿವ್ ಎನರ್ಜಿ, ರೋಗಗಳು, ಸೊಳ್ಳೆಗಳು ಉತ್ಪತ್ತಿ ಆಗ್ತವೆ. ಇದು ಒಂದು ಅಂತಿಮ ತಾತ್ಪರ್ಯ. ಯಾವ ಜಾಗದಲ್ಲಿ ನೀರು ನಿಂತರೂ ನಾವು ಕಡೆಗಣಿಸ್ಕೊಂಡು ಸುಮ್ಮನೆ ಓಡಾಡ್ತಿರ್ತೀವಿ, ಅಲ್ಲಿ ಸೊಳ್ಳೆ ಉತ್ಪತ್ತಿ ಆಗುತ್ತೆ, ಕಸ ಕಡ್ಡಿ ಬೆಳೀತದೆ. ಅದಕ್ಕಾಗಿ ಮನೆ ಸುತ್ತ ಸ್ವಲ್ಪ ತಾವು, ನಾವು ಸರ್ಕಾರ ಎಲ್ಲದನ್ನೂ ಮಾಡಕ್ ಆಗೋದಿಲ್ಲ. ಸರ್ಕಾರ ಏನಾಗುತ್ತೆ ಅಂದ್ರೆ ನಾವು ಅವೇರ್ನೆಸ್ ಕೊಡ್ಬೋದು ಹೊರತು ನಮ್ಗೆ ಅಷ್ಟು ಮಾನವ ಸಂಪನ್ಮೂಲ ಆಗ್ಲಿ, ಲೇಬರ್ ಆಗ್ಲಿ ಇನ್ನೊಂದು ನಮಗೆ ಕೊಡೋದಿಲ್ಲ.